ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರ ನಗಂ ವಾದಿರಾಜ ಗುರೂನ್ ವಂದೇ ವಾದಿರಾಜ ಗುರೂನ್ ವಾದಿರಾಜ ಗುರೂನ್ ವಾದಿರಾಜ ವಾದಿರಾಜ ಗುರು. ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಹಯಗ್ರೀವ ದಯಾಶ್ರಯ. ಅರುಣೋದಯದಲೆದ್ದು ಅತಿ ಸ್ನಾನಗಳ ಮಾಡಿ ಬೆರಳೆಣಿಸಿದೆ ಅದರ ನಿಜವರಿಯದೆ. ಅರುಣೋದಯದಲೆದ್ದು ಅತಿ ಸ್ನಾನಗಳ ಮಾಡಿ ಬೆರಳೆಣಿಸಿದೆ ಅದರ ನಿಜವರಿಯದೆ. ಚರಣ ಸಾಷ್ಟಾಂಗವನ್ನು ಮಾಡಿ, ಚರಣ ಸಾಷ್ಟಾಂಗವನ್ನು ಮಾಡಿ ನಾದಣಿದೇನೋ ಚರಣ ಸಾಷ್ಟಾಂಗವನು ಮಾಡಿ ದಣಿದೆನು ಹರಿ ನಿನ್ನ ಕರುಣಾ ಕಟಾಕ್ಷವಾಗದನಕ ಏನು ಮಾಡಿದರೇನು ಭವಸಿಂಧದಿ. ಎಲ್ರಿಗೂ ನಮಸ್ಕಾರ. ಇದೊಂದು ನಾಡ ಹಬ್ಬ ನಮಗೆ. ಸಂಗೀತ ಪ್ರಪಂಚದಲ್ಲಿ, ಕರ್ನಾಟಕ ಸಂಗೀತ ಪ್ರಪಂಚದಲ್ಲಿ ಪರಿಷತ್ತು ನಡೆಸುವಂತಹ ಈ ಸಮ್ಮೇಳನ ನಮಗೆಲ್ಲ ಇದು ನಾಡ ಹಬ್ಬ ಇದ್ದ ಹಾಗೇನೆ. ಅದರಲ್ಲೂ ವಿಶೇಷವಾಗಿ ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ಈ ವರ್ಷ ಆಗ್ತಾ ಇರುವಂತಹದ್ದು, ಅದರಲ್ಲೂ ಗಾನಭಾರತಿಯಲ್ಲಿ ಆಗ್ತಾ ಇರುವಂತಹದ್ದು ನಮ್ಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ಸಂಗೀತ ವಿದ್ವಾಂಸರೆಲ್ಲರ ಹೋಮ್ ಪಿಚ್ಚು ಗಾನಭಾರತಿ ಮೈಸೂರಿನಲ್ಲಿ. ಸೆಂಚುರಿ ಡೆಫಿನೆಟ್ ಇಲ್ಲಿ ಹೊಡೆದ್ರೆ, ಇಲ್ಲಿ ಹಾಡಿದ್ರೆ ಸೆಂಚುರಿ ಡೆಫಿನೆಟ್ ಅನ್ನೋ ಹಾಗೆ. ಅದಕ್ಕೆ ವಿಶೇಷವಾಗಿ ಈ ರಮಾ ಗೋವಿಂದ್ ಕಲಾವೇದಿಕೆಯ ನಿರ್ಮಾತೃ ಮಾನ್ಯ ಜಗನ್ನಾಥ ಶೆಣೈ ಅವರು, ಇವರಿಗೆ ನಾವು ಏನು ಹೇಳಿದ್ರು ತಿಳಿದ್ರು, ಎಷ್ಟು ವಿಚಾರ ಎಷ್ಟು ಹೇಳಿದ್ರು ತೀರದು. ಅಂತಹ ಒಂದು ಅನನ್ಯವಾದಂತಹ ಸೇವೆಯನ್ನು ಮಾಡತಕ್ಕಂಥ ಮಹಾನುಭಾವರು ಇವತ್ತು ಬಂದಿರುವಂತಹದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾವು ಅಂದ್ಕೊಂಡಿದ್ದೀವಿ ನಿಜವಾಗ್ಲೂ. ಹಾಗಾಗಿ ಇವತ್ತಿನ ಈ ಸಮ್ಮೇಳನದ ಪ್ರಥಮ ದಿವಸವೇ ಮೈಸೂರಿನಲ್ಲಿ ಇಷ್ಟು ಜನ ಬಂದಿರುವಂತಹದ್ದು ಇದೊಂದು ಚರಿತ್ರಾರ್ಹವಾದಂತಹ ವಿಚಾರ ಅಂತಂತ ಹೇಳಿ ಇಷ್ಟಪಡ್ತೀನಿ. ವಿದ್ವಾಂಸರು ಸೇರುವಂತಹ ಸಭೆ ಇದು. ಉತ್ತಮರಿಲ್ಲದ ಸಭೆಯು ತಾನೇ ಅಂತ ಪೊರ್ರು ಅಂತ ಹೇಳ್ತಾರೆ ಪುರಂದರರು. ಹಾಗೆ ಉತ್ತಮರಾದಂತಹ ನೀವಿದ್ದು ಬಿಟ್ಟರೆ ನೀವು ಒಬ್ಬೊಬ್ಬರು 1,000 ಜನಕ್ಕೆ ಸಮಾನ ಇದ್ದ ಹಾಗೆ ಬೇರೆ ಸಭೆಗಳಲ್ಲಿ. ಹಾಗಾಗಿ ಇವತ್ತಿನ ಈ ಗಣ್ಯರ ಸಭೆ ಮನಸ್ಸಿಗೆ ತುಂಬ ಮುದವನ್ನು ಕೊಟ್ಟಿದೆ. ಏನೇನು ಇದಕ್ಕೆ ನಾನು ಶ್ರಮ ವಹಿಸಿದ್ರು ನಿಮ್ಮೆಲ್ಲರನ್ನು ನೋಡಿಬಿಟ್ರೆ, ವೇದಿಕೆ ನೋಡಿಬಿಟ್ರೆ ಎಲ್ಲ ಆಯಾಸವೆಲ್ಲ ಪರಿಹಾರ ಆಗ್ಬಿಡುತ್ತೆ. ಹಾಗಾಗಿ ಮೈಸೂರು ಅನ್ನುವಂಥದ್ದು ನನಗೆ ಈ ಸಂಗೀತದ ಬೀಜ ಮಂತ್ರವನ್ನು ಉಪದೇಶಿಸಿದಂತಹ ಮಹಾನ್ ನಗರಿ ಮೈಸೂರು. ಅದರಲ್ಲೂ ಬಿಡಾರಂ ಕೃಷ್ಣ ರಾಮಮಂದಿರದಲ್ಲಿ ನಾನು ಸಾಪಾಸ ಪ್ರಾರಂಭ ಮಾಡಿದ್ದು ಸುಮಾರು 62ನೇ ಇಸ್ವಿ ಇರಬೇಕು, 63 ಇರಬೇಕು. ಹಾಗಾಗಿ ಮೈಸೂರು ಅಂದ್ರೆ ನನಗೆ ಬಹಳ ವಿಶೇಷವಾದಂತಹ ಒಂದು ಆಸ್ಥೆ, ಪ್ರೀತಿ, ಗೌರವ, ಆತ್ಮೀಯತೆ. ಮೈಸೂರಿಗೆ ಬಂದರೆ ಒಂದು ತವ್ರ ಮನೆಗೆ ಬಂದ ಹಾಗೆ ಅಂತ ಅನಿಸುತ್ತೆ ನನಗೆ. ಅದು ಆ ಭಾವ ಇದೆ. ಹಾಗಾಗಿ ಇವತ್ತಿನ ಈ ಸಂದರ್ಭದಲ್ಲಿ ಪರಿಷತ್ತು ಪ್ರಾರಂಭವಾಗಿದ್ದು 1969ನೇ ಇಸ್ವಿಯೊಳಗೆ.
ವಿಶೇಷವಾದಂತಹ ವಿಚಾರ ಅಂದರೆ, ಸಂಗೀತ ವಿದ್ವಾಂಸರೇ ಪ್ರಾರಂಭಿಸಿದಂತಹ ಸಂಸ್ಥೆ ಬಹುಶಃ ಭಾರತದಲ್ಲಿ ಎಲ್ಲೂ ಇಲ್ಲ. ಈಗಲೂ ಸಂಗೀತ ವಿದ್ವಾಂಸರೇ ನಡೆಸ್ತಾ ಇರತಕ್ಕಂಥ ಸಂಸ್ಥೆ. ಅದಕ್ಕೆ ಸಾಕ್ಷೀಭೂತವಾಗಿ ಪ್ರೊಫೆಸರ್ ವಿಶ್ವೇಶ್ವರನ್ ಇದ್ದಾರೆ. 69ರಲ್ಲಿ ಅವರು ಸಹ ಫೌಂಡರ್ ಮೆಂಬರ್ ಆಗಿದ್ದರು ಅಂತ ಕಾಣಿಸುತ್ತೆ ಇದಕ್ಕೆ. ಹಾಗಾಗಿ ಆ ಬೆಳವಣಿಗೆಯನ್ನು, ಅಲ್ಲಿ ಆಗಿದ್ದಂತಹ ಕಷ್ಟ ನಷ್ಟಗಳನ್ನು ಎಲ್ಲ ಅವರು ಗೊತ್ತಿರುವಂಥದ್ದು. ಸೊ ನಾವು ಎಷ್ಟು ವಿಚಾರದಲ್ಲಿ ನಿಬದ್ಧ ಆಗಿದ್ದೀವಿ ಅಂದರೆ, ಅವತ್ತು ಏನು ಕಷ್ಟ ನಷ್ಟ ಆಯಿತೋ ಇವತ್ತು ಅದೇ ಕಷ್ಟ ನಷ್ಟ ಇದೆ. ಹಾಗೆ ಬದ್ಧತೆಯನ್ನು ನಾವು ಕಾಪಾಡ್ಕೊಂಡು ಬಂದಿದ್ವಿ, ಕಷ್ಟ ನಿಷ್ಠೆಗಳು. ಹಾಗಾಗಿ ಇವತ್ತಿನ ಈ ಸಮ್ಮೇಳನ ಮೈಸೂರಿನಲ್ಲಿ ಆಗ್ತಾ ಇರುವಂತಹದ್ದು ಬಹುಶಃ ಮೈಸೂರಿನ ಜನತೆಗೂ ಒಂದು ಹೊಸ ರೀತಿ, ಅದು ಗಾನಭಾರತಿಯಲ್ಲಿ ಆಗುವಂತಹ ಒಂದು ಹೊಸ ರೀತಿ. ನಮ್ಮ ಬೆಂಗಳೂರಿನಿಂದ ಬೇಕಾದಷ್ಟು ಜನ ಇವತ್ತು ಬಂದಿದ್ದಾರೆ. ಹಾಗಾಗಿ ಇವತ್ತಿನ ಈ 54ನೇ ಸಂಗೀತ ವಿದ್ವಾಂಸರ ಸಮ್ಮೇಳನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ಮಾನ್ಯ ಪ್ರೊಫೆಸರ್ ಡಾಕ್ಟರ್ CS Shridhara ಅವರು ಬಹಳ ದೊಡ್ಡ ವಿದ್ವಾಂಸರು. ಹೇಗಿದೆ ಅಂದರೆ, ನಮ್ಮ ಸಂಗೀತ ಪ್ರಪಂಚದಲ್ಲಿ ಕೆಲವು ಸಂದರ್ಭದಲ್ಲಿ ವಿಷಯ ಇರುತ್ತೆ, ಜ್ಞಾನ ಇರುತ್ತೆ, ಯೋಗ್ಯತೆ ಇರುತ್ತೆ, ಆದರೆ ಯಾವುದೋ ಕಾರಣಗಳಿಂದ ಅವ್ರು ಕಾಣಿಸ್ಕೊಳ್ಳೋದೇ ಇಲ್ಲ ಸಂಗೀತ ಪ್ರಪಂಚದಲ್ಲಿ. ಆದರೆ ಅಂಥವ್ರು ಹುಡುಕೋದೇ, ಗುರುತಿಸಿ ಅಂಥವ್ರ ಗೌರವ ಮಾಡೋದೇ ಗಾನಕಲಾ ಪರಿಷತ್ತಿನ ಭಾಳ ಪ್ರಮುಖವಾದಂತಹ ಉದ್ದೇಶ. ಹಾಗಾಗಿ ಬಹುಶಃ ಸಂಗೀತ ವಿದ್ವಾಂಸರಲ್ಲಿ ಪ್ರಸ್ತುತದಲ್ಲಿ ಮಹಾರಾಜ ಕಾಲೇಜ್ ಪ್ರಿನ್ಸಿಪಲ್ ಆಗಿ ರಿಟೈರ್ ಆಗಿರೋರು CS Sridhar ಒಬ್ಬರೇ ಅಂತ ಕಾಣಿಸುತ್ತೆ. ಸಂಗೀತ ಪ್ರಪಂಚದ ವಿದ್ವಾಂಸರಾಗಿ ಮಹಾರಾಜ ಕಾಲೇಜ್ ಪ್ರಿನ್ಸಿಪಲ್ ಆಗೋದು ಅಂದರೆ ರಾಧಾಕೃಷ್ಣನಲ್ಲಿದ್ದಂತಹ ಒಂದು ಪವಿತ್ರವಾದಂತಹ ಕಾಲೇಜು ಅದು. ಅದರ ಜೊತೆಗೆ ಸಂಗೀತ ಕಾಲೇಜಿನಲ್ಲಿ ಅವರು ಪ್ರಾಧ್ಯಾಪಕರಾಗಿ ಹಾಗೆಯೇ ಮುಖ್ಯಸ್ಥರಾಗಿ ಅನೇಕ ಗ್ರಂಥಗಳನ್ನು ಬರೆದು ಒಂದು ದೊಡ್ಡ ಪರಂಪರೆಯಲ್ಲಿ ಬಂದಿರತಕ್ಕಂಥವರು ಶ್ರೀಧರ್ ಅವರು. ಅವರು ಈ ಸಂಗೀತದ ಈ ಸಮ್ಮೇಳನದ ಅಧ್ಯಕ್ಷರಾಗಿರುವಂತಹದ್ದು ನಮಗೆಲ್ಲರಿಗೂ ತುಂಬ ಆತ್ಮೀಯವಾದ ವಿಚಾರ. ಅವರಿಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಯುವ ಪ್ರತಿಭಾವಂತ ನಮ್ಮ ಮತ್ತೂರು ಶ್ರೀನಿಧಿ. ಮತ್ತೂರು ಅಂತ ಹೆಸರು ಕೇಳಿದ ಸಂಸ್ಕೃತ ಗ್ರಾಮ ಅನ್ನೋದು ಜ್ಞಾಪಕ ಬರುತ್ತೆ, ರುದ್ರಪಟ್ಟಣ ಅಂದರೆ ಸಂಗೀತ ಗ್ರಾಮ ಅಂತ ಜ್ಞಾಪಕ ಬರುತ್ತೆ. ಹಾಗಾಗಿ ಮತ್ತೂರು ಶ್ರೀನಿಧಿ ನಾನು ನೋಡಿದ ಹಾಗೆ ಬಹಳ ಪ್ರವರ್ಧಮಾನಕ್ಕೆ ಬಂದಿರತಕ್ಕಂಥ ಒಬ್ಬ ನಿಷ್ಠಾವಂತ ವಯಲಿನ್ ವಿದ್ವಾಂಸ ಅಂತ ಹೇಳೋದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ. ಯಾಕೆಂದರೆ ಅವರು ಫಸ್ಟು RRK ಗರಡಿಯಲ್ಲಿ ಪಳಗಿರೋರು. RRKಯವರು ನಮ್ಮ ಗಾನಕಲಾ ಪರಿಷತ್ತಿನ ಫೌಂಡರ್ ಮೆಂಬರ್ ಅವರು. ಒಂದು ಕಾಲದಲ್ಲಿ ಅವ್ರು ನೋಡೋಕ್ಕೆ ಹೆದರಿಕೆ ಆಗೋದು, ಅವ್ರು ಮಾತಾಡ್ಸೋಕ್ಕೆ ಹೆದರಿಕೆ ಆಗೋದು. ಅಂಥವ್ರ ಹತ್ರ ವಿದ್ಯಾಭ್ಯಾಸ ಮಾಡಿ ಜಯಿಸ್ಕೊಂಡಿದ್ದಾನೆ ಅಂದರೆ ನಿಜವಾಗ್ಲೂ ಗಟ್ಟಿಗನೇ ಆಗಿರಬೇಕು. ಹಾಗಾಗಿ ಕೇಶವಮೂರ್ತಿಗಳು, ತ್ಯಾಗರಾಜನವರು ಅವರ ಹತ್ರ ಅಭ್ಯಾಸ ಮಾಡಿ ಇವತ್ತು ಪಕ್ಕವಾದ್ಯಕ್ಕೆ ಎಲ್ಲರೂ ಶ್ರೀನಿಧಿ ಹಾಕಿ ಹಾಕಿ ಅಂತಾರೆ. ಅಷ್ಟು ಬೇಡಿಕೆಯಲ್ಲಿರತಕ್ಕಂಥ ಯುವ ವಿದ್ವಾಂಸ ನಮ್ಮ ಶ್ರೀನಿಧಿ ಎನ್ನುವಂಥದ್ದು ತುಂಬ ನಾವು ಸಂತೋಷ ಪಡಬೇಕಾದಂಥದ್ದು. ಸಾಮಾನ್ಯ ಮೊದಲೆಲ್ಲ ಹೇಗಿತ್ತು ಅಂತಂದರೆ, ಕರ್ನಾಟಕದ ಕಲಾವಿದರು ಅಂದರೆ ಸೆಕೆಂಡ್ ಗ್ರೇಡ್ ಅನ್ನುವಂಥ ಅಭಿಪ್ರಾಯಗಳಿದ್ದಿಂದ ಕಾಲವೂ ಇತ್ತು. ಈಗ ತಮಿಳುನಾಡಿನ ಎಲ್ಲ ವಿದ್ವಾಂಸರು ನಮ್ಮ ಕರ್ನಾಟಕದ ವಯಲಿನಿಸ್ಟನ್ನ ಇಚ್ಛೆ ಪಡ್ತಾ ಇದ್ದಾರೆ, ಅವ್ರನ್ನ ನುಡಿಸ್ಬೇಕು ಅನ್ನೋ ಆಸಕ್ತಿನ ಪಡ್ತಾರೆ ಅಂತಂದರೆ ಅದು ಶುರುವಾಗಿದ್ದು ನಮ್ಮ ಮೈಸೂರು ನಾಗರಾಜ್ ಮಂಜುನಾಥ್ ಅವರಿಂದ. ಮೈಸೂರು ವಿದ್ವಾಂಸರು ಪಿಟೀಲು ನುಡಿಸ್ಬೇಕು ಅಂತ ಪ್ರಾರಂಭವಾಗಿದ್ದು ಅಲ್ಲಿಂದ. ಅದು ಇವತ್ತು ಸಹ ಇಂತಹ ನಮ್ಮ ಶ್ರೀನಿಧಿ ಅಂತಹ ವಿದ್ವಾಂಸನಿಗೂ ಸಹ ಎಲ್ಲ ದಕ್ಷಿಣ ದೇಶದ ವಿದ್ವಾಂಸರು ಶ್ರೀನಿಧಿ ಹಾಕಿ ಎನ್ನುವಂಥದ್ದು ನಾವೆಲ್ಲ ತುಂಬ ಹೆಮ್ಮೆ ಪಡಬೇಕಂತ ವಿಚಾರ, ನಿಜವಾಗಲೂ ಸಂತೋಷ ಪಡಬೇಕಂತ ವಿಚಾರ. ಅವನಿಗೆ ಆತ್ಮೀಯವಾದಂಥ ಅಭಿನಂದನೆ ಸಲ್ಲಿಸ್ತೇನೆ. ಪರಿಷತ್ತು ಆರ್ಥಿಕವಾಗಿ ಏನು ಶ್ರೀಮಂತಿಕೆಯನ್ನು ಗಳಿಸ್ಕೊಂಡಿಲ್ಲ. ಪ್ರತಿ ವರ್ಷ ನಾವು ಜೋಳಿಗೆ ಇಟ್ಕೊಂಡೇ ಹೋಗಬೇಕು. ನಾನು ಯಾಕೆ ಹೇಳ್ತಂದರೆ ಯಜಮಾನರಿದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾವು ಜೋಳಿಗೆ ಹಿಡ್ಕೊಂಡು ಹೋಗೋದ್ರಲ್ಲೇ ನಮಗೆ ತುಂಬ ಸಂತೋಷ. ಈಗ ಎಲ್ಲ ಇದ್ಬಿಟ್ಟು ಮಾಡೋದು ದೊಡ್ಡದಲ್ಲ, ಜನಗಳ ಹತ್ರ ಹೋಗಿ ನಾವು ಭಿಕ್ಷೆ, ಗಾನ ಭಿಕ್ಷೆ ಎತ್ತೀವಿ ನೋಡಿ, ಅದು ನಿಜವಾಗ್ಲೂ ಮನಸ್ಸಿಗೆ ಆನಂದನ ಕೊಡುವಂಥದ್ದು. ಪ್ರತಿಯೊಂದು ಸಮ್ಮೇಳನಕ್ಕೂ ನಮಗೆ ಸುಮಾರು 30ರಿಂದ 35 ಲಕ್ಷ ರೂಪಾಯಿಗಳು ಖರ್ಚಾಗುತ್ತೆ. ತುಂಬ ಕಷ್ಟ, ಬರ್ತಾ ಬರ್ತಾ ಖರ್ಚುಗಳು ಜಾಸ್ತಿ ಆಗುತ್ತೆ, ಇನ್ಕಮಿಂಗ್ ಫಂಡ್ಸ್ ಕಡಿಮೆ ಆಗ್ತಾ ಬರುತ್ತೆ. ಆದರೆ ಬಿಡೋ ಹಾಗಿಲ್ಲ, ಏನಾದರೂ ಛಲದಿಂದ ಮಾಡಲೇಬೇಕು ಅನ್ನುವಂತಹ ಸದುದ್ದೇಶವನ್ನು ಪರಿಷತ್ ಮಾಡ್ಕೊಂಡು ಬರ್ತಾ ಇದೆ. ಹಾಗೆ ಈ ವರ್ಷವೂ ಸಹ ಗಾನಭಾರತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾನು ಮೊದಲೇ ಹೇಳಿದಾಗೆ ಆರ್ಥಿಕ ಶ್ರೀಮಂತಿಕೆ ಇಲ್ಲದೆ ಹೋದರೂ ಗಾನ ಶ್ರೀಮಂತಿಕೆ ನಮಗಿದೆ. ಆ ಗಾನ ಶ್ರೀಮಂತಿಕೆ ನಮ್ಮನ್ನು ಕಾಪಾಡುತ್ತೆ, ಸರಸ್ವತಿ ಕಾಪಾಡ್ತಾಳೆ. ಸರಸ್ವತಿ ಅನುಗ್ರಹ ಇದ್ದಾಗ ಲಕ್ಷ್ಮಿ ಅನುಗ್ರಹ ಹಾಗೆ ಆಗುತ್ತೆ. ಈ ಲಕ್ಷ್ಮೀಪುತ್ರರು ಬಂದಿದ್ದಾರೆ, ಏನು ಮಾಡ್ತಾರೋ ನಂಗೆ ಗೊತ್ತಿಲ್ಲ, ಏನೇ ಇರಲಿ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅವ್ರು ಬಂದಿರೋದು ನಂಗೆ ತುಂಬ ಸಂತೋಷ ಆಯಿತು. Is not a small person. ಏನು ಕೆಲಸ ಮಾಡಿದ್ದಾರೆ ಅವರು ಸಂಗೀತ ಪ್ರಪಂಚಕ್ಕೆ. ಅವರ ಆಡಿಟೋರಿಯಂ ನೋಡ್ಕೊಂಡು ಬಂದೆ ನಿನ್ನೆ. It's a complex. Mysuru ಬಹುಶಃ ಇನ್ಯಾರೂ ಆ ಥರ ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಎಲ್ಲ ಎಲ್ಲ ಇದೆ ಅಲ್ಲಿ. ನೃತ್ಯ, ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ ಎಲ್ಲವಕ್ಕೂ ಒಂದು ಒಂದು ಕಾಂಪ್ಲೆಕ್ಸಲ್ಲಿರುವಂಥದ್ದು. ಆಮೇಲೆ ಆಡಿಟೋರಿಯಂಗಳು, ಅಲ್ಲಿರುವಂತಹ ವೇದಿಕೆಗಳು, ಆ್ಯಂಫಿ ಥಿಯೇಟರ್ಸು, ಏನು ಅದ್ಭುತವಾದಂಥ ಮೈಸೂರಲ್ಲಿ ಹೀಗಿರಬಹುದಾ ಅಂತ ನಂಗೆ ಅನಿಸಿದಾಗ, ಓ ಎಂಥ ಒಂದು ನಮ್ಮ ಕರ್ನಾಟಕದ ಹೆಮ್ಮೆ ಪುತ್ರ ಶೆಣೈ ಅಂತ ಅನ್ನಿಸ್ತು ನನಗೆ. ರಿಯಲಿ.
ಇದ್ರು. ಹಾಗಾಗಿ ಈ ಥರದವರು ಇರೋದ್ರಿಂದಲೇ ನಮ್ಮ ಕನ್ನಡ ಸಂಗೀತ ಅನ್ನುವಂಥದ್ದು ಇವತ್ತು ಬೆಳೆಯೋದಕ್ಕೆ ಸಾಧ್ಯವಾಗಿದೆ. ಈಗಾಗಲೇ ಕನ್ನಡ ಸಂಗೀತದ ಸ್ವಲ್ಪ ಸರ್ಕಾರಗಳಲ್ಲಿ ಕನ್ನಡ ಸಂಗೀತದ ಬಗ್ಗೆ ಅಷ್ಟಾಗಿ ರೆಕಗ್ನಿಷನ್ ಇಲ್ಲ. ನೀವು ನೋಡಿದರೆ ಈ ಸಲ ರಾಜ್ಯೋತ್ಸವ ಪ್ರಶಸ್ತಿಗಳು ಒಬ್ಬ ಕನ್ನಡ ಸಂಗೀತಗೂ ಇಲ್ಲ. ಬಹಳ ದುಃಖಕರವಾದಂಥ ವಿಚಾರ. ಇಷ್ಟು ಜನ ನಮ್ಮ ವಿದ್ವಾಂಸರಿದ್ದಾರೆ, ಅವರು ಪರಿಗಣಿಸುವಂತಹ ಕಮಿಟಿ ಗೊತ್ತಿಲ್ವೋ ಅಥವಾ ಅವ್ರು ಬೇಕಿಲ್ವೋ ಅಥವಾ ಸಂಗೀತ ಇದೇ ಇಲ್ಲಿ ಅಂತ ಗೊತ್ತಿಲ್ಲದೇನೂ ಇರ್ಬೋದು ಅವ್ರಿಗೆ. ಹಾಗಾಗಿ ನಾವು ಬೇರೆ ವಿಚಾರಕ್ಕೆ ಹೋಗಲ್ಲ. ನಮ್ಮ ಕನ್ನಡ ಸಂಗೀತ ವಿದ್ವಾಂಸರಿಗೆ ಮನ್ನಣೆ ಕೊಡಬೇಕಾದಂತಹದ್ದು ನಮಗೆ ಕೊಡಿ ನಾವು ಹೇಳಲ್ಲ. ಕರ್ನಾಟಕ ವಿದ್ವಾಂಸರ ರೆಕಗ್ನೈಸ್ ಮಾಡಬೇಕಾದ್ದು ಸರ್ಕಾರದ ಕೆಲಸ. ಯಾಕಂದ್ರೆ ನಮ್ಮದು ಅವಿಭಾಜ್ಯ ಅಂಗ. ಕನ್ನಡ ಸಂಸ್ಕೃತಿಯಲ್ಲಿ ಕನ್ನಡ ಸಂಗೀತ ಒಂದು ಅವಿಭಾಜ್ಯ ಅಂಗ. ಅದು ಬಹುಶಃ ಪುರಂದರರು ಕರ್ನಾಟಕದಲ್ಲಿ ಹುಟ್ಟುತ್ತಾ ಹೋಗಿದ್ರೆ ಸಂಗೀತ ನಮ್ಗೆ ಸಿಗ್ತಾ ಇರಲಿಲ್ಲ. ಕರ್ನಾಟಕ ಸಂಗೀತಕ್ಕೆ ಅವರು ಪಿತಾಮಹ ಅಂತ ಹೇಳಿದ್ರು. ಹಾಗಾಗಿ ಕನ್ನಡ ಸಂಗೀತ ಅನ್ನೋದನ್ನ ಅಷ್ಟಾಗಿ ಇವತ್ತು ಸರ್ಕಾರವು ಪರಿಗಣಿಸ್ತಾ ಇಲ್ಲ, ಬೇರೆ ಯಾವುದೇ ಸಂಸ್ಥೆಗಳು ಅಷ್ಟಾಗಿ ಪರಿಗಣಿಸ್ತಾ ಇಲ್ಲ. ಆ ದೃಷ್ಟಿಯಲ್ಲಿ ಗಾನಭಾರತಿ ಮತ್ತು ಗಾನಕಲಾ ಪರಿಷತ್ತು ಕರ್ನಾಟಕ ಸಂಗೀತ ವಿದ್ವಾಂಸರು ಕರ್ನಾಟಕ ಸಂಗೀತಕ್ಕೆ ಆದ್ಯತೆ ಕೊಡುತ್ತಾ ಇರುವಂಥದ್ದು ಬಹಳ ನಿಜವಾದಂಥ ಆತ್ಮೀಯವಾದಂಥ ವಿಚಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇಲ್ಲಿ ನೀವು ಕಚೇರಿಗಳು ಎಷ್ಟು ಈಗ ಏನೇನಾಗ್ತಾ ಇದೆ ನೋಡ್ಬೋದು, ನೀವು ನೋಡಿರ್ಬೋದು, ಲಿಸ್ಟ್ ನೋಡಿರ್ಬೋದು. 95% ಕರ್ನಾಟಕದ ಕಲಾವಿದರು, 95%. ಇನ್ನು 5%ಅಲ್ಲಿ ಬೇರೆ ರಾಜ್ಯದ ಕಲಾವಿದರು ಬರ್ತಾ ಇದ್ದಾರೆ. ಇದು ಇವತ್ತಿಂದಲ್ಲ, ಹಿಂದೆ ನಡ್ಕೊಂಡು ಬರ್ತಾನೆ ಇದೆ. ಹೀಗೆ ಕರ್ನಾಟಕ ಸಂಗೀತ ಕಲಾವಿದರಿಗೆ ಆದ್ಯತೆ ದೊರಕಬೇಕು, ಅವರಿಗೆ ಮನ್ನಣೆ ಕೊಡಬೇಕು, ಅವರ ವಿದ್ವತ್ತನ್ನು ನಾವು ಪರಿಗಣಿಸಬೇಕು, ಅವರಿಗೆ ವೇದಿಕೆಗಳು ಕೊಡಬೇಕು, ಅವರು ಬೆಳಿಬೇಕು ಅನ್ನೋ ಉದ್ದೇಶದಿಂದ ಗಾನಕಲಾ ಪರಿಷತ್ತು ಈ ಒಂದು ಸಮ್ಮೇಳನಗಳನ್ನು ಮಾಡ್ತಾ ಬರ್ತಾ ಇದೆ. ಇಲ್ಲಿ ಬಹಳ ವಿಶೇಷವಾಗಿ ಬೆಳಗಿನ ಹೊತ್ತು ನಡೆಯುವಂತಹ ವಿದ್ವತ್ ಗೋಷ್ಠಿಗಳಲ್ಲಿ ಅನೇಕ ಅದ್ಭುತವಾದಂತಹ ವಿಚಾರಗಳ ಒಂದು ಮಂಥನ ಆಗುತ್ತೆ. ಇಲ್ಲಿ ಸಂಗೀತದ ಮಂಥನ ಆಗುತ್ತೆ. ಈ ಸರಿ ಅಷ್ಟೇ ಬಹಳ ವಿಶೇಷವಾಗಿ ಈ ಸರಿ ಒಂದು ವಿಶಿಷ್ಟವಾದಂಥ ವಿಚಾರಗಳನ್ನು ಇಲ್ಲಿ ನಾವು ಡೀಲ್ ಮಾಡ್ತೀವಿ. ಎಲ್ಲರೂ ಪುರಂದರನ್ನ ಸಾಹಿತ್ಯಿಕವಾಗಿಯೇ ನೋಡ್ಬಿಡ್ತೀವಿ ಅಷ್ಟೇ. ಪುರಂದರ ಬರೀ ಸಾಹಿತ್ಯಕ್ಕೆ ನೋಡಿ ಸರಳ ವರ್ಷ ಜಟ್ಟಿ ವರ್ಷ ಅಷ್ಟೇ ಮುಗಿಸ್ಬಿಡ್ತೀವಿ. ಅಷ್ಟೇ ಅಲ್ಲ ಪುರಂದರರು, ಅದಕ್ಕಿಂತ ಇನ್ನೂ ತುಂಬ ದಾಟಿ ಹೋಗಿರುವಂಥ ಮಹಾನ್ ವ್ಯಕ್ತಿತ್ವ ಅವರು. ಅದೇನು ಅಂತ ಒಂದು ರಿಸರ್ಚ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಅದು ಪರಿಷತ್ತಿನಲ್ಲಿ ಪ್ರಾತ್ಯಕ್ಷಿಕೆ ಈ ಶನಿವಾರ ಆಗ್ತಾ ಇದೆ. ಇನ್ನೊಂದು ಸಂಗೀತ ಅನ್ನುವಂಥದ್ದು ಮುತ್ತುಸ್ವಾಮಿ ದೀಕ್ಷಿತರು, ತ್ಯಾಗರಾಜರು, ಶ್ಯಾಮಶಾಸ್ತ್ರಿ ಹುಟ್ಟದೇ ಹೋಗಿದ್ರು. ಇವತ್ತು ನಮ್ಮ ಸಂಗೀತ ಈ ಒಂದು ಮಟ್ಟಕ್ಕೆ ಖಂಡಿತ ಬೆಳೀತಾ ಇರಲಿಲ್ಲ. ಬರೀ ಮನರಂಜನೆಯೇ ಅಲ್ಲ, ಇದು ಅಧ್ಯಾತ್ಮದ ವಿಚಾರ. ಅದ್ರ ಜೊತೆಗೆ ದೇಹಕ್ಕೆ ಮನಸ್ಸಿಗೆ ಬೇಕಾದಂತಹ ವಿಚಾರಗಳು ಸಂಗೀತದಲ್ಲಿ ಬೇಕಾದಷ್ಟಿದೆ, ಅದು ನಮ್ಗೆ ಗೊತ್ತಿಲ್ಲ ಅನ್ನೋದನ್ನು ಗೊತ್ತುಪಡಿಸೋದಕ್ಕೆ ಈ ವಿದ್ವತ್ ಗೋಷ್ಠಿಗಳಲ್ಲಿ ಅನೇಕ ವಿಚಾರಗಳನ್ನ ಇಲ್ಲಿ ಮಂಥನ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮ ಬಹಳ ಸುಂದರವಾಗಿ ನಡ್ಕೊಂಡು ಬಂದಿದೆ. ನೀವೆಲ್ಲ ದಯಮಾಡಿ ಬಂದಿದ್ದೀರಾ. ನೀವೆಲ್ಲರೂ ಈ 5 ದಿವಸಗಳು ಸಹ ನಮ್ಮ ಜೊತೆ ಇರಬೇಕು. ಸಣ್ಣ ಪುಟ್ಟ ಲೋಪದೋಷಗಳು ಇರ್ಬೋದು, ಅದು ಯಾವುದು ಡೆಲಿಬರೇಟ್ ಅಲ್ಲ, ಆಗುತ್ತೆ ಸಮ್ಟೈಮ್ಸ್ ಆಗುವಾಗ. ದಯವಿಟ್ಟು ಅದನ್ನೆಲ್ಲ ನೀವು ಮನಸ್ಸು ತಗೊಳ್ಳದೆ ಸಂಗೀತ, ಗಾನ, ಸರಸ್ವತಿ ಎನ್ನುವ ಭಾವದಲ್ಲಿ ತಾವೆಲ್ಲ ನಮ್ಮ ಜೊತೆಗಿದ್ದು ಈ ಸಮ್ಮೇಳನವನ್ನು ನೀವು ಯಶಸ್ವಿಗೊಳಿಸಬೇಕು ಅಂತ ಪ್ರಾರ್ಥನೆ ಮಾಡುತ್ತಾ, ನೀವೆಲ್ಲ ಮಹಾತ್ಮರು ಬಂದಿದ್ದೀರಿ. ಯಾರ್ಯಾರು ನಿಮ್ಮ ದೇಣಿಗೆಯನ್ನು ಕೊಟ್ಟರೆ ಭಾಳ ಕೃತಜ್ಞತೆಯಿಂದ ರಸೀತಿ ಕೊಟ್ಟು ನಿಮ್ಮನ್ನು ಆತ್ಮೀಯವಾಗಿ ನೋಡ್ಕೊಳ್ತೀವಿ. ಅದ್ರ ಜೊತೆ ಒಂದು ಹಾರನೂ ಹಾಕ್ತೀವಿ, ಜಾಸ್ತಿ ದುಡ್ಡು ಕೊಟ್ಟರೆ ಒಂದು ಮೊಮೆಂಟನ್ನು ಕೊಡ್ತೀವಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರವನ್ನು ಅಪೇಕ್ಷಿಸುತ್ತಾ ನಾನು ಸದ್ಯಕ್ಕೆ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಇಲ್ಲಿ ಸೇರುವ ನಮ್ಮ ಸುಂದರೇಶನ್ ಆಗ್ಬೋದು, ನೀರಜ ಆಗ್ಬೋದು, ರಾಮಾನುಜಮ್ ಆಗ್ಬೋದು, ಈ ಕಡೆ ನಮ್ಮ ಜಗನ್ನಾಥ ಶೆಣೈ ಆಗ್ಬೋದು, ನಮ್ಮ ಕಲಾವತಿ ಆಗ್ಬೋದು, ಇವರೆಲ್ಲರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ಸದ್ಯಕ್ಕೆ ನನ್ನ ಮಾತಿಗೆ ಮಂಗಳವನ್ನು ಹೇಳ್ತಾ ಇದ್ದೀನಿ. ಸತ್ಯ ಸುನಾದದ ಚಿಲಕವ ಸರಿಸಿ ರಾಗ ತಾಳಗಳ ಕೋಟೆಯ ಭೇದಿಸಿ ಕೃತಿ ಕೀರ್ತನದ ಅಂಗಳ ತೋರಿಸಿ ಗೇಯ ಗಾನ ಗರ್ಭಗುಡಿಯಲ್ಲಿರುವ ಅಗೋಚರ ನಿರಾಕಾರ ನಾದಬ್ರಹ್ಮನ ಅನುಭವಕ್ಕೆ ತಾರೋ ಈ ಪದ್ಮನಾಭದಾಸಿಗೆ ಪ್ರಭು ವಿಶ್ವೇಶ್ವರ. Thank you.